ಹುಲ್ಲೋಳಿ ಅರಿಹಂತ ಸೌಹಾರ್ದ ಸಹಕಾರಿ ಸಂಘದ ಬೆಳ್ಳಿ ಹಬ್ಬದ ಅಂಗವಾಗಿ ಒಂದು ದಿನದ ಕಾನೂನು ಕಾರ್ಯಾಗಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. hukkeri ತಾಲೂಕು ಹುಲ್ಲೋಳಿ ಗ್ರಾಮದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಅರಿಹಂತ ಸೌಹಾರ್ದ ಸಹಕಾರಿ ಸಂಘ ಮತ್ತು ಸರ್ಕಾರಿ ವಿವಿಧ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ನಡೆದ ಈ ಕಾರ್ಯಕ್ರಮ ಯುವ ಧುರೀಣ ಉದ್ಯಮಿ ಪೃಥ್ವಿ ಕತ್ತಿ ಹಾಗೂ ಗೌರವಾನ್ವಿತ ನ್ಯಾಯಾಧೀಶರು ಗಣ್ಯರಿಂದ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಯುವ ಉದ್ಯಮಿ ಧುರೀಣ ಪೃಥ್ವಿ ಕತ್ತಿ, ಹಿರಿಯ ನ್ಯಾಯವಾದಿ PR Chougula, ಬ್ಯಾಂಕಿನ ಪ್ರಧಾನ ವ್ಯವಸ್ಥಾಪಕ ಆನಂದ್ ಚೌಗುಲಾ, ವಕೀಲರ ಸಂಘದ ಅಧ್ಯಕ್ಷ ಅನೀಸ್ ವಂಟಮೂರಿ ಮಾತನಾಡಿ, ಜೀವಿಸಲು ಗಾಳಿ, ನೀರು, ಆಹಾರ ಎಷ್ಟು ಅಗತ್ಯವೋ ಸಮಾಜದಲ್ಲಿ ಬದುಕಬೇಕಾದರೆ ಕಾನೂನು ತಿಳುವಳಿಕೆ ಕೂಡ ಅಷ್ಟೇ ಅವಶ್ಯಕವಾಗಿದೆ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಕಾನೂನು ಬಲ್ಲವನಿಗೆ ವ್ಯಾಜ್ಯವಿಲ್ಲ ಎಂಬ ಮಾತಿದೆ. ದೇಶದ ಕಾನೂನು ತಿಳಿದುಕೊಳ್ಳುವುದು ಪ್ರತಿಯೊಬ್ಬರ ಜವಾಬ್ದಾರಿ. ಕಾನೂನಿನ ವಿಷಯವೆಂದರೆ ಸಮುದ್ರವಿದ್ದ ಹಾಗೆ. ಆದರೂ ಸಹ ನಿತ್ಯದ ಜೀವನ ಸರಳವಾಗಿ ನಡೆಸಲು ಅಗತ್ಯವಾಗಿರುವ ಕಾನೂನಿನ ಅರಿವು ಇರಬೇಕು ಎಂದು ಹೇಳಿದರು.
ಆಕಾಶಕ್ಕೂ ಹೋಲಿಸಿದ್ದಾರೆ, ಬೆಂಕಿಗೂ ಹೋಲಿಸಿದ್ದಾರೆ. ಅದಕ್ಕೆಂದರೆ ಕಾನೂನು ಎಷ್ಟಂದ್ರೆ ಆಕಾಶದಷ್ಟು ವಿಶಾಲವಾಗಿದೆ, ಅಲ್ಲ ಸಮುದ್ರಷ್ಟು ಅಷ್ಟೇ ವಿಶಾಲವಾಗಿದೆ. ಮತ್ತು ಈ ಕಾನೂನಿನ ಬಗ್ಗೆ ಈ ಕಾನೂನು ವಿಮರ್ಶಕರು ಹೇಳ್ತಾರೆ, "Law is like a sky" ಅಂತ ಹೇಳ್ತಾರೆ. Law is like a ocean. ಮನಿ ಕಟ್ಟಬೇಕಾದ್ರೆ ಯಾವ ಕಾನೂನು ಬೇಕು, ಇದು ನಾವು ಮೊದಲು ತಿಳ್ಕೋಬೇಕು. ಅದೇ ಪ್ರಕಾರ ಜಮೀನು ಖರೀದಿ ಮಾಡಬೇಕಾದ್ರೆ ಯಾವ ಕಾನೂನು ಒಳ್ಳೆಯ ತಿಳುವಳಿಕೆ ಹೊಂದಿರಬೇಕು. ಬೇಕಾದ್ರೆ ಮನೆಗೆ ಒಂದು ಕಾನೂನು ಇದೆ. ಮನೆ ಮುಂದೆ ನಾವು ಹೊರಗೆ ಬಂದ ಕೂಡಲೇ ರಸ್ತೆ.
ಕಾನೂನಿನ ಅಂದ್ರೆ ಹೊಸ ಕಾನೂನು ಆಗಾಕ ಏನು ಒಂದು ಅದಕ್ಕೆ ಒಂದು ಸಪೋರ್ಟ್ ಏನು ತಾವು ಕೊಡಬೇಕು ಅಂಥವನ್ನು ಕೂಡ ನಮ್ಮ ನ್ಯಾಯವಾದಿಗಳ ಮುಖಾಂತರ ಸರ್ಕಾರಕ್ಕೆ ನಾವು ತಲುಪಿಸ್ಬೇಕು. ಯಾಕಪ್ಪ ಅಂದ್ರೆ ಮೊದಲಿಂದ ಕಾನೂನು ಹೆಂಗಿರ್ತಿತ್ತು ಅಂದ್ರೆ, ಮೊದಲು ನ್ಯಾಯಾಧೀಶ ನ್ಯಾಯ ಹೆಂಗೆ ಕೊಡ್ತಿರೋ ಅಂದ್ರೆ ಕೋರ್ಟ್ಗಳನ್ನು ನಡೆಸುವಂಥ ಒಂದು ವಿಧಿವಿಧಾನ ಬೇರೆ ಬೇರೆ ದೇಶಗಳು ಬೇರೆ ಬೇರೆ ಟೈಪ್ ಇದಾವೆ. ಯಾಕಂದ್ರೆ ಈಗ ತಾನೇ ನಾನು ಸಾಹೇಬ್ರ ತರ ಮಾತಾಡೋದು, ಸುಮಾರು ನಮ್ಮ ಎರಡೂ ಕೋರ್ಟ್ದೊಳಗೆ ಸುಮಾರು ಸಾವಿರ ಸಾವಿರ ಕೇಸ್ಗಳು ಹಂಗೆ ಪೆಂಡಿಂಗ್ ಅದಾವ. ಅಂದ್ರೆ ಯಾಕಪ್ಪ ಅಂದ್ರೆ ಇವತ್ತು.
ಪಾದಾರ್ಪಣೆ ಮಾಡಿದೆ. ಅದರ ಅಂಗವಾಗಿ ಬೆಳ್ಳಿ ಹಬ್ಬದ ಒಂದು ವರ್ಷಾಚರಣೆಯನ್ನು ನಾವು ಹಮ್ಮಿಕೊಂಡಿರ್ತೇವೆ.
ಸಂಘದಲ್ಲಿ ಸಂದರ್ಭದಲ್ಲಿ ರಾಜರ ಕಾಲದಲ್ಲಿ ಅವರ ಮನೆಗೆ ಹೋಗಿ ಅವರ ಮುಂಭಾಗದಲ್ಲಿರುವ ಗಂಟೆಯನ್ನು ಬಾರಿಸಿದರೆ ಅವರಿಗೆ ಕಾನೂನಿನ ನೆರವು ಅವಶ್ಯಕತೆ ಇದೆ ಅಂತ.
ಈ ಸಂದರ್ಭದಲ್ಲಿ ಸಿವಿಲ್ ನ್ಯಾಯಾಧೀಶ ಕೆಎಸ್ ರೊಟ್ಟೇರ್ ಹಾಗೂ ಅಂಬನ್ನ ಕೆ, ಬ್ಯಾಂಕಿನ ಅಧ್ಯಕ್ಷ ಭರಮಪ್ಪ ಚೌಗುಲ, ಬಾಹುಬಲಿ ನಾಗನೂರೆ ಹಾಗೂ ಹಿರಿಯ ನ್ಯಾಯವಾದಿ ಪಿಆರ್ ಚೌಗುಲ, ವಕೀಲರ ಸಂಘದ ಅಧ್ಯಕ್ಷ ಅನೀಸ್ ವಂಟಮೂರಿ, ಬಿಎಂ ಜಿಂಡ್ರಾಳೆ, ರಾಜೀವ್ ಚೌಗ್ಲಾ, ಬ್ಯಾಂಕಿನ ಪ್ರಧಾನ ವ್ಯವಸ್ಥಾಪಕ ಆನಂದ್ ಚೌಗುಲ ಸೇರಿದಂತೆ ಎಲ್ಲಾ ಆಡಳಿತ ಮಂಡಳಿಯ ನಿರ್ದೇಶಕರು, ಬ್ಯಾಂಕಿನ ಸಿಬ್ಬಂದಿಗಳು, ಸ್ಥಳೀಯ ನಾಗರಿಕರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, ಸತ್ಯಂ ನ್ಯೂಸ್, hukkeri.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.